ಭಾರತೀಯ ಕೋಲಿ ಸಮಾಜ ನವದೆಹಲಿಯ ಕರ್ನಾಟಕ ರಾಜ್ಯ ಘಟಕ. ನವದೆಹಲಿಯ ಕರ್ನಾಟಕದ ಹಳ್ಳಿಯಿಂದ ಹಿಡಿದು ರಾಜಧಾನಿ ದೆಹಲಿವರೆಗೂ ಹೋರಾಟ ನಡೆಸುತ್ತಿರುವ ಕೋಲಿ ಸಮುದಾಯದ ಇತಿಹಾಸಕ್ಕೆ ಹೊಸ ಅಧ್ಯಾಯ ಬರೆಯಲು ಸಜ್ಜಾಗಿದೆ. ಡಿಸೆಂಬರ್ ಇಪ್ಪತ್ತೊಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರು ನಗರದ ಆನಂದರಾವ್ ಸರ್ಕಲ್ನ ಕೆಇಬಿ ಇಂಜಿನಿಯರಿಂಗ್ ಅಸೋಸಿಯೇಷನ್ ಹಾಲ್ನಲ್ಲಿ ಸಮಾವೇಶ ವಿಜೃಂಭಣೆಯಿಂದ ಜರುಗಲಿದೆ. ಈ ಬೃಹತ್ ಸಮಾವೇಶಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಸಚಿವರು, ಕೇಂದ್ರ ಮತ್ತು ರಾಜ್ಯದ ನಾಯಕರು ಭಾಗವಹಿಸಲಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಮಾಜಿ ಸಂಸದ ವೀರೇಂದ್ರ ಕಶ್ಯಪ್ ನಾಯಕತ್ವ ವಹಿಸಲಿದ್ದು, ರಾಜ್ಯ ಘಟಕದ ಅಧ್ಯಕ್ಷ ಶ್ರೀ ದತ್ತಾತ್ರೇಯ ರೆಡ್ಡಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕೂಲಿ, ಕಬ್ಬಲಿಗ, ಅಂಬಿಗ, ಬಾರಿಕ, ಬೆಸ್ತ ಎಂಬ ಪರ್ಯಾಯ ಪದಗಳನ್ನು ಕರ್ನಾಟಕದ ಎಸ್ಟಿ ಪಟ್ಟಿಯಲ್ಲಿ ಸೇರಿಸಬೇಕೆಂಬ ಬೇಡಿಕೆ ಇಟ್ಟುಕೊಂಡು ಈ ಬಾರಿ ಗಂಭೀರವಾಗಿ ಒತ್ತಾಯಿಸಲು ಸಮಾವೇಶ ಸಜ್ಜಾಗಿದೆ. ಮೈಸೂರು ಬುಡಕಟ್ಟು ಮತ್ತು ಗಿರಿಜನ ಅಧ್ಯಯನ ಸಂಸ್ಥೆಗೆ ಅಗತ್ಯ ದಾಖಲಾತಿ ಸಲ್ಲಿಸಿರುವ ಸಮಾಜ, ರಾಜ್ಯ ಸರ್ಕಾರದ ಶಿಫಾರಸು ಕೇಂದ್ರಕ್ಕೆ ಕಳಿಸುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದು ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರಾದ ದತ್ತಾತ್ರೇಯ ರೆಡ್ಡಿ ತಿಳಿಸಿದರು.
ಕರ್ನಾಟಕ ರಾಜ್ಯದ ಕೋಲಿ, ಕಬ್ಬಲಿಗ, ಅಂಬಿಗ, ಬಾರಿಕ, ಬೆಸ್ತ, ಹರಿಕಂತ ಇನ್ನೂ ಅನೇಕ ಪದಗಳಿಂದ ಕರೆ ಕರೆಯಲ್ಪಡುವಂಥ ನಮ್ಮ ಸಮಾಜ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಅಖಿಲ ಭಾರತ ಕೋಲಿ ಸಮಾಜ್ ನವದೆಹಲಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಬೆಂಗಳೂರು ರಾಜ್ಯದ ರಾಜಧಾನಿಯಲ್ಲಿ, ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಸಮಾಜದ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ದೇಶದ ನಮ್ಮ ಸಮಾಜದ ಎಂ ಪಿಗಳು ಮತ್ತು ರಾಜಕೀಯ ಮುಖಂಡರು, ಸಮಾಜದ ಮುಖಂಡರು ಎಲ್ಲರೂ ಒಂದು ಒಂದು ಕಡೆ ಸೇರುವಂಥ ಒಂದು ಕೆಲಸನ ನಾನು ಮಾಡ್ತಾಯಿದ್ದೀನಿ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಾವು ಅನೇಕ ವರ್ಷಗಳಿಂದ ಈ ಸಮಾಜ ಎಸ್ ಟಿಗೆ ಸೇರಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದು ಅನೇಕರು ಈಗಾಗಲೇ ಕೆಲಸ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಆದರೆ ನಾವು ಯಶಸ್ವಿಯನ್ನು ಕಾಣಲಿಲ್ಲ. ಅದಕ್ಕೆ ಎಲ್ಲ ರಾಜಕೀಯ ವ್ಯಕ್ತಿಗಳನ್ನು ಒಂದೇ ವೇದಿಕೆಯಲ್ಲಿ ಸೇರಿಸಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಹಾಗೂ ನಮಗಾಗಿ ಕೆಲಸ ಮಾಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳನ್ನು ನಾವು ಈ ಸಮಾವೇಶಕ್ಕೆ ಕರೆದು ಅವರ ಮುಖಾಂತರ ಕರ್ನಾಟಕ ರಾಜ್ಯದಿಂದ ಈ ಪರಿಶಿಷ್ಟ ಜಾತಿಯ ಪಂಗಡದಲ್ಲಿ ಸೇರೋದಕ್ಕೆ ನಮ್ಮ ಜಾತಿಯನ್ನು ಶಿಫಾರಸು ಮಾಡಬೇಕಂತ ಹೇಳಿ ಮುಖ್ಯಮಂತ್ರಿಗೆ ಒಂದು ನಿರ್ಣಯವನ್ನು ಅಖಿಲ ಭಾರತ ಕೋಲಿ ಸಮಾಜ ಅವರು ನಮ್ಮೊಂದಿಗೆ ಇರ್ತೀವಿ, ಈ ರಾಷ್ಟ್ರ ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ತಮ್ಮೊಂದಿಗೆ ಇರ್ತೀವಿ, ರಾಜ್ಯ ದೆಹಲಿಯಲ್ಲಿ ಕೂಡ ನಿಮ್ಮೊಂದಿಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಒಂದು ನಿರ್ಣಯವನ್ನು ಅವರು ಮಂಡಿಸ್ತಾ ಇದ್ದಾರೆ.
ಅದೇ ರೀತಿ ನಾವು ಕೂಡ ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗಾಗಲೇ ಅದಕ್ಕೆ ಬೇಕಾದಂಥ ದಾಖಲೆಗಳು ಅನೇಕರು ಕೊಟ್ಟಿದ್ದಾರೆ. ನಾನು ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಈಗಾಗಲೇ ದಾಖಲೆಗಳು ಮುಟ್ಟಿಸಿದ್ದೀವಿ. ಈ ಮುಂಚೆ ನಾವು ಕೊಟ್ಟಂಥ ಒಂದು ಪ್ರಸ್ತಾವನೆಯ ಜೊತೆಗೆ ಶಿಫಾರಸು ಮಾಡಿ ಕಳಿಸಿದಂಥ ಪದಗಳಲ್ಲಿ ಯಾವ ಪದಗಳಿಗೆ ಒಂದು ರಿಮಾರ್ಕನ್ನು ಮಾಡಿದ್ರು ಅದನ್ನು ಬಿಟ್ಟು ಬೇರೆ ಪದಗಳನ್ನ ನಾವು ಇವಾಗ ಯಾವ ಯಾವಕ್ಕೆ ಒಂದು ರಿಮಾರ್ಕ್ ಇಲ್ಲ ಅಂತ ಪದಗಳನ್ನು ನಾವು ಕಳಿಸ್ರೆ ಹಾಗೇ ಆಗ್ತೈತೆ ಅನ್ನೋ ಒಂದು ವಿಶ್ವಾಸದಿಂದ ಇವಾಗ ಹೊಸ ಪ್ರಸ್ತಾವನೆಯನ್ನು ನಾವು ಇದಕ್ಕೆ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಬೆಂಗಳೂರಿನ ಆನಂದರಾವ್ ಸರ್ಕಲ್ನಲ್ಲಿ ಮೆಜೆಸ್ಟಿಕ್ನಲ್ಲಿ ಇರ್ತಕ್ಕಂಥ ಕೆ ಇ ಬಿ ಇಂಜಿನಿಯರ್ಸ್ ಅಸೋಸಿಯೇಷನ್ನಲ್ಲಿ ಈ ಒಂದು ರಾಜಕೀಯ ಮತ್ತು ಸಾಮಾಜಿಕ ಎಲ್ಲ ಗಣ್ಯರನ್ನು ಕರೆಸಿ ಒಂದು ದೊಡ್ಡ ವೇದಿಕೆ ಮಾಡಿ ಅದರಲ್ಲಿ ಇವನ್ನೆಲ್ಲ ಕೂಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಮುಂಚೆ ಒಂದು ಮುಂಚೆ ಒಂದು ದಿವಸ ನಮ್ಮ ಅಖಿಲ ಭಾರತ ಕೋಲಿ ಸಮಾಜವು ಈ ನಿರ್ಣಯವನ್ನು ಅವರು ಮಂಡಿಸಿ ನಮ್ಮ ಜೊತೆಗೆ ಮುಖ್ಯಮಂತ್ರಿನ ಭೇಟಿಯಾಗುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದು ಇಲ್ಲಿಂದ ಶಿಫಾರಸಾಗಿ ಹೋದ್ಮೇಲೆ ಅಲ್ಲಿ I A S ಅಧಿಕಾರಿಗಳು ಮತ್ತು ಆಮೇಲೆ ನಮ್ಮ ರಾಜಕೀಯ ಮುಖಂಡರು ನಮಗೆ, ಆಮೇಲೆ ಸುಪ್ರೀಂ ಕೋರ್ಟ್ ವಕೀಲರು ಕೆಲವು ಜನ ಈ ಸಮಾಜ ಮೇಲೆ ಅತ್ಯಂತ ಪ್ರೀತಿಯನ್ನು ತೋರಿಸ್ತಕ್ಕಂಥವ್ರು, ಅವ್ರನ್ನ ಗುರುತು ಮಾಡಿ ಇಟ್ಕೊಂಡಿದ್ದೀವಿ. ಅವರೊಂದಿಗೆ ನಾವು ಸರ್ಕಾರದಲ್ಲಿ ಮಟ್ಟದಲ್ಲಿ ಕಚೇರಿಗಳಲ್ಲಿ ಕೆಲಸವನ್ನು ತೆಗೆಯುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಬೇಕು. ಹಾಗಾಗಿ ತಾವೆಲ್ಲರೂ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಬೆಂಗಳೂರಿನಲ್ಲಿ ನಡ್ತಕ್ಕಂಥ ಈ ಒಂದು ಬೃಹತ್ ಸಮಾವೇಶಕ್ಕೆ ಆಗಮಿಸಬೇಕಂತ ಹೇಳಿ ನಾನು ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಾನು ದತ್ತಾತ್ರೇಯ ರೆಡ್ಡಿ, ಕರ್ನಾಟಕ ರಾಜ್ಯ ಅಖಿಲ ಭಾರತ ಕೋಲಿ ಸಮಾಜದ ರಾಜ್ಯ ಅಧ್ಯಕ್ಷನಾಗಿದ್ದೇನೆ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ವೀರೇಂದ್ರ ಕಶ್ಯಪ್ ಅಂತ ಹೇಳಿ ಅಖಿಲ ಭಾರತ ಕೋಲಿ ಸಮಾಜ ನವದೆಹಲಿಯ ನಮ್ಮ ಈ ಸಮಾಜದ ಕೇಂದ್ರ ಒಂದು ನ್ಯಾಷನಲ್ ಲೆವೆಲ್ ಒಂದೇನು ಸಂಘಟನೆ ಇದೆ, ಅದರ ಅಧ್ಯಕ್ಷರಿದ್ದಾರೆ. ತಮಗೆ ಇನ್ನೊಂದು ಬಾರಿ ನಾನು ಕಳ್ಕಳಿ ಮಾಡಿ ಕೇಳ್ಕೊಳ್ಳೋದೇನೆಂದರೆ ಈ ಸಮಾಜಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.